ನನ್ನ ಮಗಳು ಇವತ್ತು ಅನ್ನ ಅನ್ನ ಅಂತಂದು ಆದ್ರೂ ನಾನು ಎದ್ದು ಹೋಗಿ ಅಡುಗೆ ಮಾಡಿಲ್ರಿ. ಅಷ್ಟು ಬೇಜಾರು ಮಾಡ್ಕೊಂಡೇನ್ರಿ ಫ್ರೆಂಡ್ಸ್. ಇವತ್ತು ಊಟ ಇಲ್ಲ ಸರಿಯಾಗಿ, ಏನೂ ಇಲ್ರಿ. ನಮ್ಮ ಮನೆಯವರು ನನ್ನ ನೋಡೇ ಅವರು ಅಷ್ಟು ಬೇಜಾರು ಮಾಡ್ಕೊಂಡಾರ್ರಿ ಫ್ರೆಂಡ್ಸ್. ಸರ್ ಪ್ಲೀಸ್ ನಿಮಗೂ ಕೂಡ ತುಂಬ ತುಂಬ thanks ರೀ ಸರ್. ನಿಮ್ಮಿಂದನೇ ಇವತ್ತು ನನ್ನ ಚಾನಲ್ ಶುರು ಆಗಿತ್ತು ರೀ. ಇಲ್ಲಿಗೆ ನಾನು ಇಷ್ಟೂ ಮಾತಾಡ್ತಿದ್ದಿದ್ದಿಲ್ಲ ರೀ. ಯಾಕೆ ಬೆಳಗ್ಗೆಯಿಂದ ಒಂಚೂರು ನಾನು ನನ್ನ ಮಗಳ ಜೊತೆ ಸಹಿತ ನಾನು ಮಾತಾಡಿಲ್ಲ ರೀ. ಅಷ್ಟು ನಾನು ಇದ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟು ಹಾಸಿಗೆನೇ ಹಿಡ್ದಿದ್ದೆ ರೀ. ನೀವು ಫೋನ್ ಮಾಡಿದಾಗ ನಾನು ಎದ್ದು ಮಾತಾಡಿದ್ದೀನಿ ರೀ. ನೀವು ಇಲ್ಲ ನಾನು ನೋಡಿ ನಾನು ನಿಮ್ಮ ಇದು ಚಾನಲ್ನ ಎಲ್ಲ ಚೆಕ್ ಮಾಡಿ ಎಲ್ಲ ಸರಿ ಮಾಡ್ತೀನಿ, ನೀವೇನು ಚಿಂತೆ ಮಾಡಬೇಡ್ರಿ, ಅಳಕ್ಕೆ ಹೋಗ್ಬೇಡ್ರಿ ಅಂತ ನನಗೆ ಅವರು ಧೈರ್ಯ ಕೊಟ್ಟು ನನಗೆ ಸುಮ್ಮನೆ ಹಾಕ್ಸಿದಾರೆ. ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದ ನಾನು ಏನು ವೀಡಿಯೋನೂ ಹಾಕಿಲ್ಲ ರೀ. ಯಾಕಂದ್ರೆ ನಂದು ವೀಡಿಯೋ ಇವತ್ತು ಚಾನೆಲ್ ಡಿಲೀಟ್ ಆಗಿತ್ತು ರೀ. ಅದು ಯಾಕಾಗಿತ್ತು ಏನಾಗಿತ್ತು ನನಗಂತೂ ಒಂದು ಗೊತ್ತಿಲ್ಲರಪ್ಪ ಫ್ರೆಂಡ್ಸ್. ಅದು ಸಡನ್ನಾಗಿ ಒಬ್ಬರು ಕೇಳಿದ ಮೇಲೆ ಇಲ್ಲ ಹ್ಯಾಕ್ ಆಗೈತೆ ಅದು ಅಂತಂದು ಅಂದ್ರೆ ರೀ. ಅದು ಹ್ಯಾಕ್ ಅಂದ್ರೆ ನನಗೂ ಗೊತ್ತಿಲ್ಲ ರೀ. ಅದು ಹೆಂಗಾಗುತ್ತೋ ಏನೋ ನನಗೂ ಗೊತ್ತಿಲ್ಲ ರೀ ಫ್ರೆಂಡ್ಸ. ಇವತ್ತು ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ ರೀ. ಅದು ಎಷ್ಟು ಕಷ್ಟ ನಾವು ಪಟ್ಟು ನಾವು ಆ ವೀಡಿಯೋಸನ್ನು ಹಾಕಿರ್ತೀವಿ ಅನ್ನೋದು ನಮ್ಗೆ ಗೊತ್ತು ರೀ. ಯಾಕಂದ್ರೆ ಒಂದು ಸಬ್ಸ್ಕ್ರೈಬ್ ಲೆಸ್ ಆತಂದ್ರೆ ಸಬ್ಸ್ಕ್ರೈಬ್ ಲೆಸ್ ಆಗತ್ತವ ಅಂತಂದು ಎಷ್ಟು ಬೇಜಾರು ಮಾಡ್ಕೊತೀರಿ. ಅಂಥದ್ರಾಗ ರೀ ಫ್ರೆಂಡ್ಸ ಇವತ್ತು ನಂದು ಚಾನಲ್ ಡಿಲೀಟ್ ಆಗಿಬಿಟ್ಟಿತ್ತು ರೀ. ನಂಗೆ ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ ಇವತ್ತು.
ಇವತ್ತು ಒಬ್ಬರಿಗೆ ಕೇಳಿ ನಾವು ಮಾಡಿಸ್ಕೊಂಡೀವಿ ರೀ.
ಅದೇ ಭಾಳ ಸಪೋರ್ಟ್ ಮಾಡಿದ್ರಿ.
ಭಾಳ ಸಪೋರ್ಟ್ ಮಾಡಿದ್ರು ಅವರು.
Kannada creator guide ಅಂತಂದು ಅದಾರ್ರಿ ಅವರು ಒಬ್ಬರು.
ಇಲ್ಲ,
ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿದ್ರಿ ಫ್ರೆಂಡ್ಸ್ ಅವರು.
ಇವತ್ತು ಅವ್ರಿಗೆ ಬೇಜಾರನು ಭಾಳ ಬೇಜಾರಾಗಿತ್ತು ರೀ. ಸಪೋರ್ಟ್ ಭಾಳ ಮಾಡ್ಯಾರ ರೀ ಅವರು.
ಇಷ್ಟು ವರ್ಷದಾಗ ನಾನು ಎಷ್ಟು ಅತ್ತಿದ್ದೀನೋ ಏನೋ ಗೊತ್ತಿಲ್ಲರಿಪ್ಪ ಫ್ರೆಂಡ್ಸ್. ಇವತ್ತು ಬೆಳಿಗ್ಗೆಯಿಂದ ಒಂದು 6 ಗಂಟೆ ಇದ್ದ ಅಳ್ತಾ ಇದ್ದೀನಿ ರೀ ನಾನು. ಸಂಜೆಗೆ 5:30 ಮಟ ಹಿಂಗೆ ಅತ್ತಿದ್ದೀನಿ ರೀ ಫ್ರೆಂಡ್ಸ್. ಇವತ್ತು ಊಟ ಇಲ್ಲ ಸರಿಯಾಗಿ, ಏನೂ ಇಲ್ಲರಿ. ನಮ್ಮ ಮನೆಯವರು ನನ್ನ ನೋಡೇ ಅವರು ಅಷ್ಟು ಬೇಜಾರು ಮಾಡ್ಕೊಂಡಾರ್ರಿ ಫ್ರೆಂಡ್ಸ್. ನನ್ನ ಮಗಳು ಇವತ್ತು ಅನ್ನ ಅನ್ನ ಅಂತಂದು ಆದ್ರೂ ನಾನು ಎದ್ದು ಹೋಗಿ ಅಡುಗೆ ಮಾಡಿಲ್ರಿ. ಅಷ್ಟು ಬೇಜಾರು ಮಾಡ್ಕೊಂಡೇನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಅಷ್ಟು ನಾನು ಇದನ್ನು ಮನ್ಸಿಗೆ ಹಚ್ಕೊಂಡು ನಾ ಈ ಚಾನಲ್ ಶುರು ಮಾಡಿಬಿಟ್ಟೇನಿ ರೀ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ ಇವತ್ತು. ಹ್ಯಾಕಾಗಿದ್ದು ದೇವ್ರ ದಯೆಯಿಂದ ಅದು ನೋಡ್ರಿ. ನಾವು ಯಾರಿಗೂ ಒಬ್ರು ಕೆಟ್ಟದ್ದು ಮಾಡಂಗಿಲ್ಲ, ಏನಿಲ್ಲ ರೀ ಫ್ರೆಂಡ್ಸ್. ಯಾರ್ದಾರ ರೂಪದಾಗ ಕಳಿಸ್ತಾನೆ ರೀ ಆ ದೇವರು. ಪಾಪ Kannada creator guide ಅಂತ ಇದಾರೆ ರೀ. ಅವ್ರಿಗೆ ಹೇಳ್ದೆ ನಾನು ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಹೇಳ್ದೆ ರೀ. ಅವರು ಮತ್ತು ಆಮೇಲೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿದ್ರು ರೀ ಫ್ರೆಂಡ್ಸ.
ಅವರು ನಿಮ್ದು ಏನಾರು ಚಾನಲಿಂದ ಏನಾರು ಇದಿದ್ರೆ ಅವರು ಸಪೋರ್ಟ್ ಮಾಡ್ತಾರೆ ರೀ.
ನಿಮ್ದು ಏನಾರ ಈ ಯೂಟ್ಯೂಬ್ ಬಗ್ಗೆ ಚಾನಲ್ ಏನಾರು ಪ್ರಾಬ್ಲಮ್ ಆಗಲಿ, ಸ್ಟ್ರೈಕ್ ಆಗಲಿ, ಆಮೇಲೆ ಇವು ಮಾನಿಟೈಸ್ ಆಗೋದಾಗಲಿ, ಎಲ್ಲ ದರು ಒಂದಕ್ಕೂ ಏನು ನಿಮ್ಮ ಯೂಟ್ಯೂಬಿಂದ ಪ್ರಾಬ್ಲಮ್ ಇರ್ತೈತಿ ಅವರೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ರೀ ಫ್ರೆಂಡ್ಸ. ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿರಿ. ಹಾಗೆ ಅವ್ರ ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ರೀ ಫ್ರೆಂಡ್ಸ. ಎಲ್ಲರೂ ಕೂಡ ಪ್ಲೀಸ್ ರೀ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನಿಮ್ಗೆ ಏನಾರ ಹೆಲ್ಪ್ ಬೇಕಾದರೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ ರೀ. ಇವತ್ತು ಅವ್ರು ಮಾಡಿದ ಹೆಲ್ಪ್ ಮಾಡಿದ್ದು ಕೇಳಿ ನನ್ಗೆ ಜೀವ ಹೋಗಿ ಜೀವ ಬಂದಂಗೆ ಆತ್ರಿ ಫ್ರೆಂಡ್ಸ್. ಅಷ್ಟು ಹೆಲ್ಪ್ ಮಾಡಿದಾರೆ ರೀ ಅವರು. ನಾನು ಯಾವತ್ತೂ ಮರೆಯಂಗಿಲ್ಲ, ನಾ ಸಾಯೋ ತನಕ ಆ ಹೆಲ್ಪ್ ನಾ ಮರೆಯಂಗಿಲ್ಲ ರೀ. ಯಾಕಂದ್ರೆ ನನಗೆ ಹಂಗಾಗಿತ್ತು ರೀ ಇವತ್ತಿಂದ ಈ ಚಾನೆಲ್ನ ಬಗ್ಗೆ.
ಇಲ್ರಿ, ಅವರು ಭಾಳ ಸಪೋರ್ಟ್ ಮಾಡ್ತಾರೆ ರೀ. ನಾವು ಇವತ್ತು ಭಾಳ ಇವತ್ತು ಒಂದು ಚಹಾ ಕುಡಿಯಾಕ ನಮ್ಗೆ ಇದು ಇದ್ದಿದ್ದಿಲ್ಲ. ಆತು ಮುಂಜಾನೆ ಹಿಂಗೆ ನನಗೆ ಬಂದೈತೆ ಅನ್ನತ್ಲೆ ಹೇಳತ್ಲೆ ನಮಗೂ ಕೆಲಸ ಮಾಡಕ್ಕೂ ಭಾಳ ಇದು ಆಗ್ಲಿಲ್ಲ ರೀ. ಭಾಳ ಹೆಲ್ಪ್ ಮಾಡ್ಯಾರ ರೀ. ನೀವು ಹಂಗೆ ಏನಾರು ಇದ್ರೆ ಅವ್ರಿಗೆ ನೀವು ಇದು ಮಾಡಿರಿ, ಹೆಲ್ಪ್ ಮಾಡ್ತಾರೆ ಅವರು.
ಫ್ರೆಂಡ್ಸ, ನೀವು ನೋಡಿರಿ, ನೀವು ಕೂಡ ಕೇಳ್ರಿ. ಏನಾದರೂ ನಿಮ್ದು ಪ್ರಾಬ್ಲಮ್ಸ್ ಇದ್ದಿದ್ರು ನೀವು ಕೇಳ್ಕೊಬೋದು ರೀ ಫ್ರೆಂಡ್ಸ. ಎಲ್ಲದವರು ಸೊಲ್ಯೂಷನ್ ಕೊಡ್ತಾರೆ ರೀ. ನಿಮಗೆ ಆಗಲಿಲ್ಲ ಅಂದ್ರೂ, ಮಾನಿಟೈಸ್ ಏನು ಮಾಡೋಕೆ ಬರಲಿಲ್ಲ ಅಂದ್ರೂ ಅವ್ರು ಮಾಡಿಕೊಡ್ತಾರೆ ರೀ ಫ್ರೆಂಡ್ಸ. ಭಾಳ ಚಲೋರು ಅಂದ್ರೆ ಭಾಳ ಚಲೋರು ಅದಾರ ರೀ ಫ್ರೆಂಡ್ಸ ಅವ್ರು. ನನ್ಗೆ ಇವತ್ತು ಮಾಡಿದ್ದು ನೋಡೇ ನಾನು ಅನ್ಕೊಂಡ್ಬಿಟ್ಟೆ ರೀ, ನಾ ದೇವ್ರ ಇವ್ರು ಕಳ್ಸಿದಾನ ನನ್ನ ಚಾನಲ್ ಬಗ್ಗೆ. ಯಾಕಂದ್ರೆ ಆಗ್ತಿತ್ತು ಇಲ್ಲನ ಅಂತಂದು ಮಾಡ್ಕೊಂಡ್ಬಿಟ್ಟಿದ್ರಿ. ಯಾಕಂದ್ರೆ ಡಿಲೀಟ್ ಆಫ್ ಆಗಿ ಬೇರೆಯವ್ರ ಫೋನ್ದಾಗ ನಮ್ಮ ಅಂಥದ್ದು ಮತ್ತು ಬೇರೆಯವ್ರ ಫೋನ್ದಾಗ ನೋಡಿದ್ರೆ ಅದು ಸರ್ಚ್ ಮಾಡಿ ನೋಡಿದ್ರಾಗ ನನ್ನ ಚಾನಲೇ ಇಲ್ರಿ. ಅದ್ರಾಗ ಎಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಏನು ಅಲ್ಲಿ ಏನು ಚಾನಲೇ ಇಲ್ರಿ ಫ್ರೆಂಡ್ಸ. ಮತ್ತು ಫೋನ್ ಭಾಳ ಜನ ನನಗೆ ಇವತ್ತು ಸಮಾಧಾನ ಮಾಡ್ಕೋರಿ ಮಾಡ್ಕೋರಿ ಅನ್ನಾಗತ್ತಾರೆ ರೀ. ಅವ್ರ ಸಮಾಧಾನಕ್ಕೋಸ್ಕರ ಹ್ಞೂ ಹ್ಞೂ ಅನ್ನಾಗತ್ತೇನೆ ರೀ. ಒಳಗಡೆ ಮನಸ್ಸು ತಡಿಬೇಕಲ್ರಿ ಫ್ರೆಂಡ್ಸ. ಅಷ್ಟು ನನ್ಗೆ ನೋವು ಆಗತ್ತೈತೆ ರೀ ಇವತ್ತು ನಿಜವಾಗ್ಲೂ ರೀ. ನಾನು ಭಾಳ ಅಂದ್ರೆ ಭಾಳ ಅತ್ತಿದ್ದೀನಿ ರೀ ಇದ್ರ ಬಗ್ಗೆ. ನಮ್ಮ ಮನೆಯವ್ರಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಾರ್ರಿ ಇವತ್ತು. ನನ್ನ ಮಗಳಿಗೂ ಅಲ ಅಲ ಅನ್ಸೇನ್ರಿ ನಾ ಈ ಚಾನಲ್ ಬಗ್ಗೆ. ಫ್ರೆಂಡ್ಸ, ಯಾರು ಕೂಡ ಪ್ಲೀಸ್ ರೀ, ನಿಮ್ಮದು ಏನಾದರೂ ಪ್ರಾಬ್ಲಮ್ಸ್ ಇದ್ರೂ ಕನ್ನಡ ಕ್ರಿಯೇಟರ್ ಗೈಡ್ಗೆ ನೀವು ಕೇಳಿಕೊಂಡು ಮಾಡ್ಕೊರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸಹಾಯ ಮಾಡಿದಾರೆ ರೀ. ನನ್ನ ಮಕ್ಕಳದು ಪುಣ್ಯ ಕಟ್ಕೊಂಡಿದ್ದಾರೆ ರೀ ಅವರು. ಇದ್ರ ಬಗ್ಗೆ ಅಂತೂ ನಾನು ಏನು ಹೇಳ್ಬೇಕನ್ನೋದು ನನಗೂ ಗೊತ್ತಾಗತ್ತಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನನಗೆ ಇವತ್ತು ಬೆಳಿಗ್ಗೆ ವೀಡಿಯೋ ಹಾಕೋಕ್ಕಾಗಲಿಲ್ಲ ರೀ. ಬೆಳಿಗ್ಗೆ ನೋಡಿರಿ, ಅದ ವೀಡಿಯೋ ಹಾಕ್ಬೇಕಪ್ಪ ಅಂತಂದು ಒಂದು ಸ್ವಲ್ಪ ಡೌನ್ಲೋಡ್ ಮಾಡಕ್ಕಂತಂದು ನೋಡಾಕತ್ತೇನೆ ರೀ. ಎದ್ದು ಚಾನಲೇ ಇಲ್ರಿ ಅದ್ರಾಗ, ಚಾನಲ್ ಇಲ್ರಿ, YT ಇಲ್ರಿ. ಸೈನಪ್ ಅಂತಂದು ಬಂದ್ಬಿಟ್ಟೈತ್ರಿ. ಏನು ಸೈನಪ್ ಮಾಡಿದ್ರು ಅದು ಬೇರೆಯವರಿಂದ ಇದು ಆಗಿದೆ ಅಂತಂದು ತೋರ್ಸಾಕತ್ತೈತ್ರಿ ಫ್ರೆಂಡ್ಸ. ಅದು ಹೆಂಗಾಗೈತೆ ಏನೋ ನನಗೂ ಗೊತ್ತಿಲ್ಲ ರೀ. ಅವೆಲ್ಲ ಹೆಂಗೆ ಆಗ್ತಾವೋ ಈ ಯೂಟ್ಯೂಬಿಂದ ಅನ್ನೋದು ನನಗೆ ಇದೇ ಫಸ್ಟ್ ಟೈಮ್ ಗೊತ್ತಾಗೈತೆ ರೀ. ಅದು ಯೂಟ್ಯೂಬಿಂದ ಬಂದಿರ್ಬೇಕು ರೀ ಬಹುಶಃ ಫ್ರೆಂಡ್ಸ. ಆ ದೇವ್ರು ಅದಾನ ರೀ, ಹೆಂಗಾರ ಪಾರು ಮಾಡಿದಾರೆ ಇವತ್ತು. ನಾವು ಆಗಲೇ ನನ್ಗೆ ಖುಷಿ ಆಗೈತೆ ನೋಡ್ರಿ. ಇವತ್ತು ನನಗೆ ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅನ್ನೋದು ನನಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ. ಅಷ್ಟು ನೋವು ಪಟ್ಟಿದ್ದೀನಿ ರೀ ಇದ್ರ ಬಗ್ಗೆ. ಯಾಕಂದ್ರೆ ಕಷ್ಟಪಟ್ಟು ಈ ವಿಡಿಯೋಸ್ ಮಾಡೋರಿಗೆ ಗೊತ್ತಿರ್ತೈತೆ ರೀ, ಮಾಡ್ಲಾರ್ದವ್ರಿಗೆ ಏನು ಗೊತ್ತಿರಂಗಿಲ್ಲರಿಪ್ಪ. ನನ್ನ ಬಗ್ಗೆ ಫೋನ್ ಮಾಡಿ ಮಾಡಿ ಭಾಳ ಫೀಲ್ ಮಾಡ್ಕೊಂಡ್ರಿ ಎಲ್ಲರೂ. ತುಂಬ thanks ರೀ. ಹಾಗೆ Kannada creator guide sir please ನಿಮ್ಗೆ ತುಂಬ ತುಂಬ thanks ರೀ. ಯಾಕಂದ್ರೆ ನಿಮ್ಮಿಂದನೇ ಇವತ್ತು ನನ್ನ ಚಾನಲ್ ವಾಪಸ್ ಬಂದಂಗೆ ಆತ್ರಿ. ಇಲ್ಲಿಕ್ರ ನಾನು ನಿಜವಾಗ್ಲೂ ಎಲ್ಲೇ ನನ್ನ ಚಾನೆಲ್ ಹೋಗ್ಬಿಟ್ಟೈತೆ ಒಂಥರ ನನಗೆ ಬೇಜಾರು ಆಗ್ಬಿಟ್ಟೈತ್ರಿ, ಬರ್ತೈತಿ ಇಲ್ವೋ. ಇದರಿಂದನೇ ನಾನು ಏನೋ ಆಗ್ತೈತಲ್ಲ, ನನ್ನ ಮಕ್ಳ ಮರಿಗಾದ್ರೂ ಸಹಾಯ ಆಗ್ತೈತಲ್ಲ ಅನ್ನೋ ಸಂಕಟಕ್ಕೆ ನಾನು ಇದಕ್ಕೆ ಕೈ ಹಾಕೇನಿ ರೀ ಫ್ರೆಂಡ್ಸ್. ಯಾಕಂದ್ರೆ ನಾನು ಹೊರಗಡೆನೂ ಕೆಲಸ ಮಾಡ್ಕೊಂಡು ಬಂದು ಇದಕ್ಕೆ ನಿಂತಿದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಇದ್ರ ಮೇಲೇನೂ ನನ್ಗೆ ಡಿಪೆಂಡ್ ಆಗಕ್ಕೆ ಆಗಂಗಿಲ್ಲ ರೀ. ಇದ್ರ ಮೇಲೆ ಡಿಪೆಂಡ್ ಆಗಿ ಕೂತ್ಕೊಂಡ್ರೆ ನಾವು ಉಪವಾಸ ವನವಾಸ ಸಾಯಿದ್ರೆ ಅದ್ರ ಸಂಬಂಧ ನಾನು ಕೆಲ್ಸದ ಮನೆಗೆ ಹೋಗಿ ಬಂದು ಮನ್ಯಾಗಿಂದ ಮಾಡಿಕೊಂಡು ಗಂಡ ಮಕ್ಕಳು ಆಮೇಲೆ ಹೊರಗಿಂದು ಇವು ಅಪಾರ್ಟ್ಮೆಂಟಿನ ಕೆಲಸ ಅಂದ್ರೆ ಹೊರಗಿಂದು ನಾವು ಜವಾಬ್ದಾರಿ ಕೊಡೋಬೇಕಾಗ್ತೈತೆ ರೀ. ಎಲ್ಲದು ನೋಡ್ಕೊಂಡು ಇವೆಲ್ಲ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಎಲ್ಲರೂ ಕೂಡ ಪ್ಲೀಸ್ ರೀ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟಿಂದನ ನಾನು ಕೂಡ ಮುಂದೆ ಬರೋಕ್ಕಾಗುದ್ರಿ. ಇನ್ನೊಮ್ಮೆ ನಾನು ಈ ಚಾನಲ್ನ ಯಾವತ್ತೂ ಹ್ಯಾಕ್ ಆಗದೆ ಇರೋ ಹಂಗೆ ನಾನು ನೋಡ್ಕೊಂಡು ನಾನು ಕಾಪಾಡ್ಕೊಂಡು ಹೋಗ್ತೇನೆ ರೀ. ಯಾಕಂದ್ರೆ ನನಗೆ ಅದ ಒಂದು ಧೈರ್ಯ ರೀ. ಪಾಪ ಅವ್ರು ಮಾಡಿಕೊಟ್ಟಿದ್ದಕ್ಕೆ ನಾನು ಇವತ್ತು ಇಷ್ಟು ಮಾತಾಡಕತ್ತೇನೆ ರೀ. ಇಲ್ಲಿಕರ ನಾನು ಇಷ್ಟು ಬೆಳಗ್ಗೆಯಿಂದ ಇಷ್ಟು ನನ್ನ ಮಗಳ ಜೊತೆನೂ ನಾನು ಮಾತಾಡಿಲ್ಲ ರೀ. ಅಷ್ಟು ನನಗೆ ಇವತ್ತು ಸಂಕಟ ಆಗಿ ಅಷ್ಟು ಹತ್ತಿದ್ದೀನಿ ರೀ ಫ್ರೆಂಡ್ಸ. ನಮ್ಮ ಮನೆಯವರು ಊಟ ಮಾಡಿಲ್ರಿ ಇವತ್ತು, ಯಾರು ಊಟನ ಮಾಡಿಲ್ರಿ. ನಾವು ಈಗ ಎದ್ದು ಅದ ಒಂದು ಸ್ವಲ್ಪ ಅನ್ನ ಮಾಡೇನ್ರಿ.
ನಮ್ಗೆ ಹಿಂಗೆ ಚಾನಲ್ ಹಿಂಗೆ ಇದಾಗೈತೆ ಅನ್ನತ್ಲೆ ಹೆಂಗೆ ಊಟನೂ ಹೋಗ್ಲಿಲ್ಲ ರೀ.
ನಮಗೆ ಇದ್ರ ಬಗ್ಗೆ ಏನು ಗೊತ್ತೂ ಇಲ್ರಿ. ಇಂಥವು ಆಗ್ತಾವು ಯೂಟ್ಯೂಬ್ದಾಗ, ಇಂಥವು ಇಂಥವು ಪ್ರಾಬ್ಲಮ್ಸು ಇದಾವು ಅನ್ನೋದು ನನಗೂ ಗೊತ್ತೇನೂ ಇಲ್ರಿ. ಅವು Kannada creator guide ಅವ್ರು ಕೇಳಿದ ಮೇಲೆ ನನಗೆ ಇಂಥವೆಲ್ಲ ಗೊತ್ತಾಗಿದ್ರಿ. ಇಲ್ಲ ಹ್ಯಾಕ್ ಆಗೈತದು, ಏನಾಗೈತೆ, ಯೂಟ್ಯೂಬಿಂದನ ಬಂದಿರ್ಬೇಕದು ಅಂತಂದು ಅವರು ಚೆಕ್ ಮಾಡಿದ ಮೇಲೆ ನನಗೂ ಗೊತ್ತಾಗೈತ್ರಿ. ಇವೆಲ್ಲ ಇಲ್ಲಿಕ್ರ ಗೊತ್ತಾಗಂಗಿಲ್ಲ ಫ್ರೆಂಡ್ಸ್. ನಾವು ಸುಮ್ಮನೆ ಇದ್ದು ಬಿಡ್ತೀರಿ. ಇಲ್ಲಿ ಡಿಲೀಟ್ ಆಗ್ಬಿಟ್ಟೈತೆ ಅದು ಅನ್ನಕೇನ್ರಿ. ಇಲ್ಲ ಇಲ್ರಿ, ಚಾನಲೇ ಇಲ್ರಿ ಅದ್ರಾಗ. ನಮ್ಮ ಮನೆಯವ್ರ ಫೋನ್ದಾಗ ನೋಡಿದ್ರಂತೂ ಚಾನಲೇ ಇಲ್ರಿ ಅದ್ರಾಗ. ನಾವು ಸರ್ಚ್ ಮಾಡಿದ್ರು ನನ್ನ ಹೆಸರು ಬರಾಕತ್ತಿದ್ದಿಲ್ಲ ರೀ, DPನೂ ಬರಾಕತ್ತಿದ್ದಿಲ್ಲ ರೀ. ಹಂಗಾಗಿತ್ತು ರೀ.
ದೇವ್ರು ಎಲ್ಲಾದರೂ ಇದ್ದೇ ಇರ್ತಾನೆ ರೀ.
ಬಡ್ರಿಗೆ ಹೆಂಗಾದರೂ ಆ ದೇವರು ಯಾರ್ದಾರ ರೂಪದಾಗ ಹಾಕಿ ಕಳ್ಸಿರ್ತಾನೆ ರೀ ಸಹಾಯ ಮಾಡಂತಂದ್ರೆ. ಭಾಳ ಸಹಾಯ ಮಾಡಿದಾರಪ್ಪ. ಅವ್ರ ಋಣ ನಾನು ಯಾವತ್ತೂ ತೀರ್ಸಂಗಿಲ್ಲ ರೀ. Kannada creator guide sir please ನಿಮಗೂ ಕೂಡ ತುಂಬ ತುಂಬ thanks ರೀ ಸರ್. ನಿಮ್ಮಿಂದನೇ ಇವತ್ತು ನನ್ನ ಚಾನಲ್ ಶುರು ಆಗೈತೆ ರೀ. ಇಲ್ಲಿಗೆ ನಾನು ಇಷ್ಟೂ ಮಾತಾಡ್ತಿದ್ದಿದ್ದಿಲ್ಲ ರೀ. ಯಾಕೆ ಬೆಳಗ್ಗೆಯಿಂದ ಒಂಚೂರು ನಾನು ನನ್ನ ಮಗಳ ಜೊತೆ ಸಹಿತ ನಾನು ಮಾತಾಡಿಲ್ಲ ರೀ. ಅಷ್ಟು ನಾನು ಇದ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟು ಹಾಸಿಗೆನೇ ಹಿಡ್ದಿದ್ದೆ ರೀ. ನೀವು ಫೋನ್ ಮಾಡಿದಾಗ ನಾನು ಎದ್ದು ಮಾತಾಡಿದ್ದೀನಿ ರೀ. ನೀವು ಎಲ್ಲ ಸರಿ ಮಾಡಿದ ಮೇಲೆ ಎದ್ದು ಒಂದು ಸ್ವಲ್ಪ ಚಹಾ ಮಾಡಿಕೊಂಡು ಕುಡ್ದಿದ್ದೀನಿ ರೀ. ಅಷ್ಟು ನನಗೆ ಬೇಜಾರಾಗ್ಬಿಟ್ಟಿತ್ತು ರೀ ಸರ್. ತುಂಬ ತುಂಬ thanks. ನಾನು ನಿಮ್ಮ ಋಣ ಯಾವತ್ತೂ ಮರೆಯಂಗಿಲ್ಲ ರೀ.
ನನ್ನೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಹೇಳ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ನಾನು ಏನೇ ಪ್ರಾಬ್ಲಮ್ ಬಂದರೂ ನನ್ಗೆ ಹೇಳ್ಕೊಳಕ್ಕೆ ಯಾರೂ ಇಲ್ಲರಿ. ಯಾಕಂದ್ರೆ ನಾನು ಹೇಳ್ಕೊಂಡ್ರೆ ನಿಮ್ಮ ಕಡೆನೇ ಹೇಳ್ಕೊಬೇಕು ರೀ ಫ್ರೆಂಡ್ಸ. ಹಾಗೆ ನೀವು ಯಾರಿಗಾದ್ರೂ ನಿಮಗೂ ಹಿಂಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ರೀ. ಆದ್ರೆ ಅವ್ರನ್ನ ಇದು ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ರೀ ಫ್ರೆಂಡ್ಸ. ಎಲ್ಲರೂ ಕೂಡ ಪ್ಲೀಸ್ ಅವ್ರಿಗೂ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನದಾಗಿ ನೀವು ಮುಂದೆ ತರ್ರಿ ಅವ್ರಿಗೆ, ಯಾಕಂದ್ರೆ ಅವ್ರು ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ ರೀ ಫ್ರೆಂಡ್ಸ. ಇವತ್ತಿನ ನನ್ನ ವೀಡಿಯೋ ಎಂಡ್ ಮಾಡಾಕತ್ತೀನಿ ರೀ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.